ಮಂಗಳವಾರ ನಡೆದ ಪ್ರತಿಷ್ಠಿತ ವಿಶ್ವ ಅಥ್ಲೆಟಿಕ್ಸ್ ಕಾಂಟಿನೆಂಟಲ್ ಟೂರ್ ಎ ವಿಭಾಗದ ಓಸ್ಟ್ರಾವಾ ಗೋಲ್ಡನ್ ಸ್ಪೈಕ್ನಲ್ಲಿ ಎರಡು ಬಾರಿಯ ಒಲಿಂಪಿಕ್ ಪದಕ ವಿಜೇತ ನೀರಜ್ ಚೋಪ್ರಾ ತಮ್ಮ ಚೊಚ್ಚಲ ಪಂದ್ಯದಲ್ಲಿ ಚಿನ್ನ ಗೆದ್ದರು. ನೀರಜ್ ತಮ್ಮ ವೈಯಕ್ತಿಕ ಅತ್ಯುತ್ತಮ ಸಾಧನೆಯಾದ 90.23 ಮೀಟರ್ ದೂರವನ್ನು ತಲುಪಲು ವಿಫಲವಾದರೂ ಒಂಬತ್ತು ಜನರ ಮೈದಾನದಲ್ಲಿ ಆರಾಮವಾಗಿ ಪ್ರಾಬಲ್ಯ ಸಾಧಿಸಿದರು. ದಕ್ಷಿಣ ಆಫ್ರಿಕಾದ ಡೌ ಸ್ಮಿತ್ ವೈಯಕ್ತಿಕ ಅತ್ಯುತ್ತಮ ಪ್ರದರ್ಶನ ನೀಡಿ ಅಚ್ಚರಿ ಮೂಡಿಸಿದರು. 84.12 ಮೀಟರ್ ದೂರ ಎಸೆದು ಬೆಳ್ಳಿ ಪದಕ ಗೆದ್ದರು. ಮಾಜಿ ವಿಶ್ವ ಚಾಂಪಿಯನ್ ಆಂಡರ್ಸನ್ ಪೀಟರ್ಸ್ 83.63 ಮೀಟರ್ ದೂರ ಎಸೆದು ಕಂಚಿನ ಪದಕಕ್ಕೆ ತೃಪ್ತಿಪಟ್ಟರು. ನೀರಜ್ ಇತ್ತೀಚಿನ ಪಂದ್ಯಗಳಿಗಿಂತ ಹೆಚ್ಚಿನ ಸ್ಥಿರತೆಯನ್ನು ಪ್ರದರ್ಶಿಸಿದರು. ನಾಲ್ಕು ಕ್ರಮಬದ್ಧ ಥ್ರೋಗಳನ್ನು ದಾಖಲಿಸಿದರು. ಎಲ್ಲವೂ 80 ಮೀಟರ್ ಮೀರಿ ತನ್ನ ಅಂತಿಮ ಪ್ರಯತ್ನದಲ್ಲಿ ತನ್ನನ್ನು ಬೆಂಬಲಿಸುವಂತೆ ಓಸ್ಟ್ರಾವಾ ಪ್ರೇಕ್ಷಕರನ್ನು ಒತ್ತಾಯಿಸುತ್ತಾ ಅವರು ದೊಡ್ಡ ಫಿನಿಶ್ ಪಡೆಯಲು ಪ್ರಯತ್ನಿಸಿದರು. ಆದರೆ ಥ್ರೋ 85 ಮೀಟರ್ಗೆ ಕಡಿಮೆಯಾಗಬಹುದೆಂದು ಅರಿತುಕೊಂಡ ನಂತರ ಉದ್ದೇಶಪೂರ್ವಕವಾಗಿ ಫೌಲ್ಗರಿಯನ್ನು ದಾಟಿದರು. ಗೆಲುವಿನ ಖಚಿತತೆಯ ಹೊರತಾಗಿಯೂ ನೀರಜ್ ತನ್ನ ಕೊನೆಯ ಪ್ರಯತ್ನದ ನಂತರ ನಿರಾಶೆಗೊಂಡಿರುವುದು ಸ್ಪಷ್ಟವಾಗಿ ಕಂಡುಬಂದಿತು. ಈ ಐತಿಹಾಸಿಕ ಕೂಟದ 67ನೇ ಆವೃತ್ತಿಯಲ್ಲಿ ತನ್ನ ವಿರುದ್ಧವೇ ಸ್ಪರ್ಧಿಯಾಗಿ ಪರಿಣಮಿಸಿದ ವೈಯಕ್ತಿಕ ಮೈಲಿಗಲ್ಲನ್ನು ಬೆನ್ನಟ್ಟುತ್ತಿರುವ ಸೂಚನೆ ಇದಾಗಿದೆ.